ಬರ ಬರಮ್ಮ ಬಾ. ಹಾಂ, ಇಲ್ಲ ಐ ನಡಿಕೆ
ಬರ್ರಿ ಬರ್ರಿ.
ಬಾ. ಅದು ಮ್ಯಾಪ್ ಕಟ್ಟಿತ್ತಲ್ಲ.
ಹಾಂ, ಸೂಪರ್.
ಬಾ.
ಓಲಿ ಓಲಿ.
ಮನೆಗೆ ಬಿಡು ಸಿಪ್ಪೆಂತಕ್ಕೆ ನಡೀತಾ ಗಳಿಗೆ ಬರ್ತದೆ ತಡ್ರಿ, ಸಲೀಸಾಗಿ ಬರ್ತದೆ.
ಹಾಂ.
ಬಾ ಬಾ. ಸ್ಟ್ರೈಟಾಗಿ ಮಾಡಿವಲ್ಲ. ಎಲ್ಲ ಅವರು ಟಿವಿಗೆ ಹಾಕಕ್ಕೆ ಇದು ಮಾಡ್ಕೊಂತವ್ರೆ.
ನಮಸ್ಕಾರ ವೇಣುಗೋಪಾಲ್ ಅವರೇ, ಆರಾಮಿದ್ದೀರಾ?
ನಮಸ್ತೆ ಸರ್. ಹ್ಞೂ ಸರ್.
ಈಗ ನಿಮ್ಮೂರಿಗೆ ಬಂದ್ವಿ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಕಾಟನಹಳ್ಳಿಗೆ.
ಆಯ್ತು ಸರ್. ಆಯ್ತು ಸರ್. ಹಾಂ,
ಕಾಟನಹಳ್ಳಿ ಭಾಳ ಹೆಸರುವಾಸಿ ಹಳ್ಳಿಕಾರ್ಗಲ್ಲ, ಎಲ್ಲ ಮನೆ ಮನೆಯಲ್ಲೂ ಇಲ್ಲಿ ಹಸುಗಳಿದ್ದಾವೆ, ಎರಡು ಓರಿ ಇದೆ.
ಹ್ಞೂ ಸರ್. ಇಲ್ಲ, ಹಾಂ, ಸ್ಕೂಲ್ ಇದ್ದೇವೆ ಸರ್, ಎರಡುವರೆ ಇದ್ದೇವೆ. ಹ್ಞೂ ಸರ್.
ಭಾಳ ಖುಷಿ ಆಗುತ್ತೆ. ಇನ್ನೂ ಹಳ್ಳಿ ವಾತಾವರಣ ನಿಮ್ಮಲ್ಲಿ ಹಾಗೆ ಉಳ್ಸ್ಕೊಂಬಂದಿದ್ದೀರಲ್ಲ ಪರಂಪರೆನ, ಖುಷಿ ಆಗುತ್ತೆ.
ಹ್ಞೂ ಸರ್. ಹ್ಞೂ ಸರ್.
ಇದು ಎಷ್ಟಲ್ಲಿ ಈಗ
ನಾಲ್ಕಲ್ಲಾಗಿದೆ ಸರ್.
ಸಿದ್ಧಗಂಗಿಲ್ ತಗೊಂಬಂದ್ರಲ್ಲ?
ಹ್ಞೂ ಸರ್, ನಾವು ಸರ್.
ಹಾಂ ಹಾಂ. ಮುಂಚೆ ಎರಡು ಜೋಡಿ ಇದ್ವು, ಕೊಟ್ಬಿಟ್ರ ಅದು?
ಹ್ಞೂ ಸರ್, ಜೋಡಿ ಇದ್ದೀವಿ ಸರ್.
ಹಾಂ ಹಾಂ ಹಾಂ.
ಹ್ಞೂ ಸರ್.
ಚೆನ್ನಾಗಿದೆ, ಚುರುಕಾಗಿದೆ. ಒಳ್ಳೆ ತಳಿ ಆಯ್ಕೆ ಮಾಡ್ತೀರಾ ನೀವು?
ಹ್ಞೂ ಸರ್.
ಹಾಂ, ಏನೇನು ನೋಡ್ತೀರಾ ನೀವು ತಳಿ ಆಯ್ಕೆ ಮಾಡೋದು?
ಹ್ಞೂ ಸರ್. ನಾವು ನೋಡ್ಬೇಕಾದ್ರೆ ಬೀಜದಲ್ಲಿ ತುಪ್ಪ ಇದೆ ಅಂತ ನೋಡ್ತೀವಿ.
ಹಾಂ ಹಾಂ ಹಾಂ
ಆಮೇಕಿಂದ ಸಣ್ಣ ಕೊಂಬು, ಆಮೇಕಿಂದ ಬೀಜದಲ್ಲಿ ಇದು ಬಂದಿರ್ತದೆ.
ಹಾಂ. ಓಕೆ. ಸೊ ನಿಮ್ಮ ಅನುಭವದಲ್ಲಿ ನಿಮಗೆ ಗೊತ್ತಾಗುತ್ತೆ.
ಹ್ಞೂ ಸರ್.
ಎಷ್ಟನೇ ತಲೆಮಾರು ನಿಮ್ಮದು?
ನಮ್ಮ ಅಪ್ಪ ಅಲ್ಲಿಗೆ ಮೂರನೇ ತಲೆಮಾರು.
ನಿಮಗೆ ನೆನಪಿದ್ದಂಗೆ ಮೂರನೇದು, ಅದಕ್ಕೆ ಮುಂಚೆ ಗೊತ್ತಿಲ್ಲ.
ಹ್ಞೂ, ಮೂರನೇ. ಇಲ್ಲ.
ಅದೇ ಆ ಪರಂಪರೆ ಹಂಗೆ ಉಳಿಸ್ಕೊತಾ ಇದ್ದೀರಲ್ಲ.
ಹ್ಞೂ ಸರ್.
ಈಗ ದನಗಳು ಕಡಿಮೆ ಆಗ್ಬಿಟ್ಟು ಮೊದಲು ಥರ ಬರಲ್ಲ, ಆದ್ರೂ
ಆ ಬಂದರೂ ಬರಲಿ, ನಮ್ಮ ಅಪ್ಪರ ತಲೆ ಇದು ಮಾಡ್ಕೊಂಡಕ್ಕೆ ಇದು ಮಾಡ್ತಾಯಿದ್ವಿ.
ಹೆಸರು ಉಳಿಸ್ಬೇಕು ಅಲ್ವಾ?
ಹ್ಞೂ, ಹೆಸ್ರು ಸರ್. ಹ್ಞೂ ಸರ್.
ಹಾಂ, ಅಪ್ಪರು ತಾತರ ಹೆಸರು ಉಳಿಸ್ಬೇಕು, ಮನೆ ಮುಂದೆ ಓರಿ ಇರ್ಬೇಕು ನಿಮಗೆ.
ಹ್ಞೂ.
ಅದೇ ಎಷ್ಟು ಬರ್ತವೆ ವಾರ? ಒಂದು ವಾರಕ್ಕೆ?
ಸಾವು ಎರಡು ಮೂರು ಅಷ್ಟೇ.
ವಾರಕ್ಕೆ ಅಷ್ಟೇ. ಹಾಂ ಹಾಂ ಹಾಂ. ಚೆನ್ನಾಗಿದೆ, ಚೆನ್ನಾಗಿ ಮಾತು ಕೇಳುತ್ತೆ ನಿಮ್ಗೆ ನೋಡಿ, ಎಷ್ಟು ನಿಮ್ಗೆ ಹೊಂದ್ಕೊಬಿಟ್ಟಿದ್ದಾನೆ. ಏನು ಹೆಸರು?
ಯಾವ್ದು ಸರ್?
ಹೆಸರು ಹೆಸರೇನು ಇಟ್ಟಿಲ್ಲ.
ಹೆಸ್ರೇನು ಇಕ್ಕಿಲ್ಲ ಸರ್. ಇಲ್ಲ ಸರ್,
ಹಾಂ, ಹೆಸರು ಇಡಿ ಏನಾದರೂ.
ಏನು ಇಕ್ಕಿಲ್ಲ.
ಹುಡುಗರೇನ ಅವ್ರ ಹೆಸರು ಇಟ್ಕೊಂಡು ಕರ್ಕೊಂತಾರೆ, ನೀವು ಒಂದು ಹೆಸರು ಇದು ಮಾಡಬೇಕು. ನಿಮ್ಮ ಪರಂಪರೆ ಉಳಿಸ್ಕೊಂಡಿದ್ದೀರಾ, ಅದು ಖುಷಿ ಆಗುತ್ತೆ.
ಹಾಂ, ಹ್ಞೂ ಸರ್.
ತಮ್ಮ ಮೊಬೈಲ್ ನಂಬರು ಸರಿ ಹೇಳ.
Double eight six one six five six two seven six.
ಹಾಂ, ಪಕ್ಕ ಬಾ, ಪರವಾಗಿಲ್ಲ ಬಾಮ್ಮ, ಏನು ಮಾಡಲ್ಲ. ಮೈಸೂರು. ನಿನ್ನ ಹೆಸರು ಹೇಳಮ್ಮ?
ಪ್ರೇಮನ.
ಹಾಂ, ಪ್ರೇಮ.
ಪ್ರೇಮ.
ಎಷ್ಟನೇ ಕ್ಲಾಸಮ್ಮ?
First P U.
First P U C. ಎಲ್ಲಿ ಕೊಳಲ್ಲಲ್ಲ?
ಹ್ಞೂ.
ಹಾಂ ಹಾಂ. ಹಳ್ಳಿಕಾರ ಅನ್ನೋದು ನಿಮಗೂ ಭಾಳ ಇಷ್ಟ. ಹಾಂ ಹಾಂ, ಅಪ್ಪವ್ರಿಗೆಲ್ಲ ಸಪೋರ್ಟ್ ಮಾಡ್ತಾ ಇರ್ತೀರಾ.
ಹಾಂ
ನಿನ್ನ ಹೆಸರೇನಪ್ಪ?
ರೋಹಿತ್ ಗೌಡ.
ರೋಹಿತ್ ಗೌಡ. ಎಷ್ಟನೇ ಕ್ಲಾಸ್ ನೀನು?
ಏಳನೇ ಕ್ಲಾಸ್.
ಎಲ್ಲಿ, ಯಾವ ಸ್ಕೂಲು?
ಕಾಟೇನಹಳ್ಳಿ.
ನಿಮ್ಮೂರಲ್ಲೇನಾ? ಹಾಂ,
ಯಾ ಅವನದೇ ಸರ್ ಜಾಸ್ತಿ ಪ್ರೀತಿ.
ಹೌದಾ?
ಹಾಂ,
ಏನಂತ ಕರಿತೀಯಪ್ಪ ಅದಕ್ಕೆ ಹೆಸರು?
ಇನ್
ರಜಾ.
ಹಾಂ, ಗಜ ಅಂತ ಇಟ್ಟಿದ್ಯಾ?
ರಜಾ.
ನಿನ್ನ ಮಾತು ಕೇಳುತ್ತಾ ಚೆನ್ನಾಗಿ?
ಅವನಿಗೆ ಅವನಿಗೆ ಇಷ್ಟ ಇದು ಮಾಡಿದ್ಕೆ ಸರ್ ತಾಂಡಿದ್ದು ನಾವು.
ಹೌದಾ, ನೀನು ಇಷ್ಟಪಡ್ತಾ ಇದನ್ನ? ಹಾಂ, ಏನೇನು ಮಾಡ್ತೀಯ ಅದಕ್ಕೆ? ಮೇವು ಹಾಕೋದು, ನೀರು ಕುಡ್ಸೋದು
ಹ್ಞೂ.
ಹ್ಞೂ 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 ಹ್ಞೂ.
ಎಲ್ಲ ನೀನೇ? ನಿಮ್ಮ ಪರಂಪರೆ ನೀನೇ ಮುಂದುವರ್ಸ್ಕೊಂಡು ಹೋದ್ಯಾ? ಹಾಂ, ಅಪ್ಪವ್ರದ್ದು ತಾತವ್ರದ್ದು ಪರಂಪರೆ. ವೆರಿ ಗುಡ್, ಹಂಗಿರ್ಬೇಕು.
ಬರಮ್ಮ ನೀನು ನೋಡು. ಅವರು ಬಂದವ್ರು ಅವ್ರದ್ದು ಇದು ಮಾಡಂಗಿದ್ರೆ ನೋಡಿ.
ದೋಸೆ ಮಾಡಿದ್ದು ಬಾರ್ಲ ಹೋಗಿ.